Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವಾಗ ನಾನು ಮತ್ತು ನಮ್ಮ ಮನೆಯವರು ಸ್ವಲ್ಪ ಹೊರಗಡೆ ಕೆಲಸ ಇದೆ ಅಂತ ಹೇಳಿಬಿಟ್ಟು ಮಾರ್ಕೆಟ್ ಕಡೆ ಹೋಗ್ತಾ ಇದ್ವಿ. ಎಷ್ಟು ಬಿಸಿಲಿದೆ ಅಂದರೆ ಯಪ್ಪ ಯಪ್ಪ, ಇವಾಗ 3 ಗಂಟೆನೂ 4 ಗಂಟೆ ಆಗ್ತಾ ಬಂತು, ಆದರೂ ಕೂಡ ಬಿಸಿಲು ಅನ್ನೋದು ಹಿಡಿತಾನೇ ಇಲ್ಲ. ತುಂಬ ಬಿಸಿಲಿದೆ. ಈ ಟೈಮಲ್ಲಿ ನಾವೇನಾದರೂ ಗಾಡಿ ಇಲ್ದಂಗೆ ಹೊರಗಡೆ ನಮ್ಮ ಮನೆಯವ್ರು ಏನಾದರೂ ಕರೆದಿದ್ರೆ ಹೊರಗಡೆ ಹೋಗಿ ಬರೋಣ ಅಂತಂದು ನಿಜವಾಗ್ಲೂ ನಾನು ಬರ್ತಾ ಇರಲಿಲ್ಲ. ಯಾಕಂದರೆ ಅಷ್ಟೊಂದು ಬಿಸಿಲಿದೆ. ಇಲ್ಲಿ ಮರದ ನೆರಳಿರೋದ್ರಿಂದ ನಮಗೆ ಬಿಸಿಲು ಕಾಣ್ತಾ ಇಲ್ಲ. ಬಟ್ ಮರ ಎಲ್ಲಿರಲ್ವೋ ಅಲ್ಲಿ ಸಖತ್ ಬಿಸಿಲು, ತುಂಬ ಬಿಸಿಲು. ಅದರಲ್ಲಿ ನಮ್ಮ ದಾವಣಗೆರೆ ಅಂತೂ ಇವಾಗ ಅದು ಇದು ಅಂತ ಹೇಳಿಬಿಟ್ಟು ಸ್ವಲ್ಪ ಇಂಪ್ರೂವ್ಮೆಂಟ್ ಅಂತ ಹೇಳಿ ಮನೆ ಮುಂದ್ಗಡೆ ಇರೋಂಥ ಗಿಡಗಳ್ನು ಸಹ ಕಡಿತಾ ಇದ್ದಾರೆ, ಮರಗಳ್ನು ಕಡಿತಾ ಇದ್ದಾರೆ. ರೋಡ್ ಸೈಡಲ್ಲಿರುವಂಥ ಮರಗಳನ್ನೆಲ್ಲ ಕಡಿದು ಕಡಿದು ಸುಮ್ಮನೆ ಇದು ಮಾಡ್ತಾ ಇದ್ದಾರೆ. ಇಲ್ಲಿ ಸ್ವಲ್ಪ ಮರಗಳು ಇದ್ದಾವು. ನಾವೀಗ ಚರ್ಚ್ ರೋಡಿಗೆ ಬಂದ್ವಿ. ಇದು ನಮ್ಮ ಹಳೆ ದಾವಣಗೆರೆಯಲ್ಲಿರುವಂಥ ಚರ್ಚು. ಆ ರೋಡಿಂದ ನಾವೀಗ ಮಾರ್ಕೆಟ್ ಒಳಗಡೆ ಎಂಟರ್ ಆದ್ವಿ. ಇಲ್ಲಿಂದ ಸ್ವಲ್ಪ ತರಕಾರಿ ಅದು ಇದು ಏನು ಬೇಕು ಕೆಲವೊಂದಷ್ಟು ಐಟಮ್ಸ್ನೆಲ್ಲ ತೊಗೊಂಡು ಅದನ್ನೆಲ್ಲ ತೊಗೊಂಡು ಮನೆಗೆ ಹೋದ್ಮೇಲೆ ನಾನು ಕಂಟಿನ್ಯೂ ಮಾಡಿದೆ ವ್ಲಾಗ್ನ. ಫುಲ್ ಇಲ್ಲಿ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ನಾವು ಗಾಡಿನ ಒಂದು ಕಡೆ ನಿಲ್ಲಿಸ್ಬಿಟ್ಟು ಆಮೇಲೆ ಮಾರ್ಕೆಟೆಲ್ಲ ಸುತ್ತಾಡಿದ್ವಿ. ಗಾಡಿಲೇ ಮಾರ್ಕೆಟೆಲ್ಲ ಸುತ್ತಾಡೋದಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಗಾಡಿನ ಸೈಡಲ್ಲಿ ಹಾಕ್ಬಿಟ್ಟು ಮಾರ್ಕೆಟೆಲ್ಲ ನಮಗೇನೇನು ಬೇಕೋ ಅದೆಲ್ಲ ತೊಗೊಂಡು ಆಮೇಲೆ ಮನೆಗೆ ಬಂದ್ವಿ.
ಅಷ್ಟೇ.
ಹಾಯ್ ಫ್ರೆಂಡ್ಸ್,
ಹಾಯ್.
ಸೊ ಈಗ ಹೊರಗಡೆ ಹೋಗಿ ಶಾಪಿಂಗ್ ಮಾಡ್ಕೊಂಬಂದ್ವಿ.
ಶಾಪಿಂಗಾ?
ನೋಡಿ, ಇಷ್ಟು ಏನೇನು ತಂದಿದ್ದೀನಿ ಅಂತ ಈಗ ತೋರಿಸ್ತೀನಿ. ರಮಣ, ನೀ ಅಲ್ಲೋ ಕೂತ್ಕೋ ಒಂದು 5 ನಿಮಿಷ, ಒಂದು 5 ನಿಮಿಷ ಸುಮ್ಮನೆ ಕೂತ್ಕೋಬೇಕು. ಫಸ್ಟು ಮಕ್ಕಳಿಗೆ ಬ್ಯಾಗ್ಸ್ ತೊಗೊಂಬಂದ್ವಿ. ಬ್ಯಾಗ್ಸು ಲಂಚ್ ಬ್ಯಾಗ್ಗಳು ಬೇಕಾಗುತ್ತೆ, ಮತ್ತೀಗ ಸ್ಕೂಲ್ ಸ್ಟಾರ್ಟ್ ಆದರೆ ಅಂತ ಹೇಳಿ ಲಂಚ್ ಬ್ಯಾಗ್ ತೊಗೊಂಬಂದ್ವಿ. ಆಯಿತಾ? ಲಂಚ್ ಬ್ಯಾಗು ಚೆನ್ನಾಗಿದೆ ಕ್ವಾಲಿಟಿ, ಹಾಗಾಗಿ ತೊಗೊಂಬಂದ್ವಿ. ನೋಡಿ, ತುಂಬ ಅಗಲ ಬರುತ್ತೆ, ಸ್ಪೇಸು ಹಂಗೆ ಇದೆ. ತುಂಬ ಒಂದು ಸ್ವಲ್ಪ ದೊಡ್ಡ ಸೈಜೇ ತಂದಿದ್ದೀನಿ, ಯಾಕಂದರೆ ಅಕಸ್ಮಾತ್ 2 ಬಾಕ್ಸ್ ಇಡ್ಸೋ ಆ ಥರ ಏನಾದರೂ ಮಾಡಿದರೆ ಬೇಕಾಗುತ್ತೆ ಅಂತ ಹೇಳಿ ತೊಗೊಂಬಂದೆ.
ಎರಡು ಸೇಮು,
ಬಟ್ ಮೇಲ್ಗಡೆ ಮಾತ್ರ ಇದು ಬ್ಲೂ, ಇದು ಗ್ರೇ ಕಲರ್. ಆಯಿತಾ? ಸೊ 2 ಬ್ಯಾಗು, ಭ್ರಮರಂಗೊಂದು ಹಾಗೆ ಅಜ್ಜುಗೊಂದು ಅಂತ ಹೇಳಿ 2 ಬ್ಯಾಗು.
ಮಮ್ಮಿ, ನಂಗೆ ಇದು ಬೇಕು, ಬ್ಲೂ ಬ್ಲೂ.
ಆಯ್ತು, ಯಾವ್ದಾದ್ರು ತೊಗೊಂಡು ಎಲ್ಲ ಸೇಮೇ ಅದು. ಆಯ್ತಾ? ಇವೆರಡು ಬ್ಯಾಗು.
ಅದಷ್ಟೇ ಚೇಂಜ್.
ಸುಮ್ಮನೆ ಕೂತ್ಕೊ ಒಂದು ನಿಮಿಷ ಆಯಿತಾ. ಇದು ಒಂದು ಬ್ಯಾಗ್ ಬಂದುಬಿಟ್ಟು 250, ಎರಡು ಬ್ಯಾಗು 500. ಅಂದರೆ ಕ್ವಾಲಿಟಿ ಚೆನ್ನಾಗಿದೆ, ಹಾಗಾಗಿ ಇದನ್ನು ತೊಗೊಂಡಿದ್ದು. ಎರಡು ಬ್ಯಾಗ್ ತೊಗೊಂಬಂದ್ವಿ. ಅದಾದಮೇಲೆ 100 ರುಪೀಸಿಂದು ಒಂದು ಮಾಲ್ ಹಾಕಿದ್ರು, ಸೊ ಅಲ್ಲಿ ಹೋಗಿ ತೊಗೊಂಬಂದ್ವಿ. ಇದು ನಮ್ಮ ಮನೆಯವ್ರು ಚಾಯ್ಸ್ ಮಾಡಿ ಇಲ್ಲಿ ಇದು ಚೆನ್ನಾಗಿದೆ ಅಂತ ಹೇಳಿ ಇದನ್ನ ತೊಗೊಂಬಂದ್ರು. ನೋಡಿ ಹೆಂಗಿದೆ, ಚೆನ್ನಾಗಿದ್ಯಾ? ಇದು ಒಂದು ನಿಮಿಷಮ್ಮ, ತೆಗಿಯೋದಲ್ಲ,
ತೆಗಿಯಕ್ಕೂ ಬರುತ್ತಾ? ಅದು ಜಿಪ್ ಸುಮ್ಮನೆ.
ಇದು ಜಿಪ್ಪು ಏನಾದ್ರು ವಾಶ್ ಮಾಡೋದಕ್ಕೆ ಅದಕ್ಕೆ. ನೋಡಿ ಈ ಥರ ಇದೆ. ಅವಳ ಹತ್ರ ಆಗಲೇ ಕೆಂಪುದಿತ್ತು, ಇದು ಮಲ್ಟಿ ಕಲರ್, ಎಲ್ಲ ಕಲರ್ ಮಿಕ್ಸ್ ಇರೋಂಥದ್ದನ್ನ ಇದು ಒಂದು ತೊಗೊಂಬಂದಿದ್ದೀನಿ. ತಗೋ ಸರಿ ನಡಿ, ಅದು ಒಂದು. ಆಮೇಲೆ ಪೌಡರ್ ಬಾಕ್ಸು, ಬಫ್.
ಚಟ್ನಿ ಕುಡಿದ್ಬಿಟ್ಟೆ.
ಪ್ರತಿ ಸಲನೂ ಕೂಡ ತುಂಬ ವೇಸ್ಟ್ ಮಾಡ್ತಾಯಿದ್ರು ಪೌಡರ್ ಹಚ್ಕೊಳೋದಕ್ಕೆ, ಹಾಗಾಗಿ ಇದನ್ನೊಂದು ತೊಗೊಂಬಂದಿದ್ದೀನಿ. ಇದು 30 ರುಪೀಸು. ಈ ಡಾಲ್ ಬಂದ್ಬಿಟ್ಟು 100 ರುಪೀಸ್.
ನೋಡ್ಕೊತೀನಿ ಕೊಡುವಿ.
ಇಬ್ರು ತಗೋಬೇಕಿದು ಆಯ್ತಾ.
ಸರಿ ಆಯ್ತು, ನೋಡ್ಕೊತೀನಿ.
ಏನದ ಪೌಡರ್ ಹಚ್ಚೋದು
ಚೆನ್ನಾಗಿ ಅದ್ರ ಒಳಗಿರೋದು ಹಿಂಗ ಹಚ್ಚದ.
ಬಫು. ಹಾಂ ಸರಿ, ಅಲ್ಲೋಗಿ ಕೂತ್ಕೋ ಹೋಗ್ರಿ ಒಂದು 5 ನಿಮಿಷ.
ಪಾಪ ಸ್ಟೀಲಿಂದ ನಾವು ಹಾಕ್ತಾರೆ.
ನಾನು ಹೇಳ್ಬೇಕು ತಾನೆ, ಏನು ಮಾಡೋದಕ್ಕೆ ಬಿಡಲ್ಲ ನನ್ನ ಮಕ್ಕಳು ಹಂಗೆ. ಆಮೇಲೆ ಹೇರ್ ಕ್ಲಿಪ್ಪು, ಆಮೇಲೆ ಪ್ಲೇಟ್ಸ್, ಸರ್ವಿಂಗ್ ಪ್ಲೇಟ್ಸು.
ನೀನಪ್ಪ ಚೂಸ್ ಮಾಡಿದ್ದು, ನೀನ ಚೂಸ್ ಮಾಡಿದ್ದು ಚೆನ್ನಾಗಿತ್ತ?
ವಿಡಿಯೋ ಮಾಡೋದಕ್ಕೆ ಎದಕ್ಕಾದ್ರು ಯೂಸ್ ಆಗುತ್ತೆ ಅಂತ ಹೇಳಿ ಈ ಥರ ಸರ್ವಿಂಗ್ ಪ್ಲೇಟ್ಸ್ ತೊಗೊಂಬಂದೆ. 2 ಸರ್ವಿಂಗ್ ಪ್ಲೇಟ್ಸು ಚೆನ್ನಾಗಿದೆ ಅಲ್ಲ ನೋಡಿ.
ತಂಬಾರ ನೋಡ್ಕೊಡ್ತೀನಿ. ಸರಿಯಾ?
ಒಂದು ತೊಗೊಂಡ್ರೆ ಏನಂದರೆ ಮತ್ತೆ ಕಿತ್ತಾಡ್ತಾರೆ, ನನಗೆ ಬೇಕು ನನಗೆ ಬೇಕು ಅಂತ ಹೇಳಿ. ಹಂಗಾಗಿ 2 ತೊಗೊಂಡಿದ್ದೀನಿ. ಅಕಸ್ಮಾತ್ ಏನಾದ್ರು ಮಾಡಿದಾಗ ಹಾಕ್ಕೊಡೋದಕ್ಕೆ ಬರುತ್ತೆ ಅಂತ ಹೇಳಿ 2 ತೊಗೊಂಡಿದ್ದೀನಿ ಸರ್ವಿಂಗ್ ಪ್ಲೇಟ್ಸ್.
ನೋಡ್ಕೊಡ್
ಆಮೇಲೆ ಕೀ ಚೈನ್ಸ್, 2 ಕೀ ಚೈನು, ಒಂದು ಭ್ರಮರಂಗೊಂದು, ಒಂದು ಅಜಯ್ಗೊಂದು.
ಯಾರಿಗೆ
ಸ್ಕೂಲ್ ಬ್ಯಾಗಿಗೆ ಬೇಕಾಗತ್ತೆ ಅಂತ ಹೇಳಿ ಇವೆರಡು ಕೀ ಚೈನ್ ತೊಗೊಂಡಿದ್ದಾರೆ. ಅವ್ರ ಪಾಪ ಸ್ಮೈಲಿ ಸಿಂಬಲ್ ಇರೋದು 2 ಕೀ ಚೈನ್. ಆಮೇಲೆ ಇದು ಒಂದು ರೀತಿ ಬಳೆ ಥರ,
ಇದು ನಿಮ್ಮಿಬ್ಬರದಲ್ಲ, ನಂದದ.
ಇದು ಕೈಗೆ ಹಾಕೋದು, ಜಸ್ಟ್ ಹಾಗೆ ಸಿಂಪಲ್ ಆಗಿ ಹಾಕೊಳೋದು ಚೆನ್ನಾಗಿರುತ್ತೆ ಅಂತ ಹೇಳಿ ಇದೊಂದು ತೊಗೊಂಡೆ.
ಒಟ್ಟು ನನಗೆ ಬೇಕು, ನಾನು ತಗೊಂಡೀನಿ.
ಇದು 30 ರುಪೀಸ್, ಸ್ಟೀಲ್ ಕಲರಲ್ಲಿ ಇದು
ಸುಮ್ಕಿರ್ಬೇಕು. ಬೇಕಾದ್ರೆ ಇಬ್ಬರು ಹಿಡ್ಕೊಂಡು ಕುತ್ಕೊಂಡು
ಕೊಡ್ತೀನಿ ನಾನು.
ಒಂದು.
ತಗೊಳ್ಳಿ. ಅಣ್ಣ ಒಂದು ಸ್ವಲ್ಪ ಹಿಡ್ಕೊಂಡು.
ನೆಕ್ಸ್ಟ್ ಅದಾದಮೇಲೆ
ಆಮೇಲೆ
ಇದು ಒಂದು ತಂದಿದ್ದೀನಿ, ಏನಂತ ಓಪನ್ ಮಾಡಿ ತೋರಿಸ್ತೀನಿ.
ಗೊತ್ತಿಲ್ಲ ನನಗೆ.
ಗ್ಲಾಸ್, ಸರ್ವಿಂಗ್ ಗ್ಲಾಸು, ಏನಾದ್ರು ಜ್ಯೂಸ್ ಮಾಡೋದಕ್ಕೆ, ಏನಾದ್ರು ವೀಡಿಯೋಕ್ಕೆ ಬೇಕಾಗುತ್ತೆ ಅಂತ ಹೇಳಿ ಇದು ಒಂದು ತೊಗೊಂಬಂದಿದ್ದೀನಿ. ನೋಡಿ ಈ ಥರ ಇದೆ, ಚೆನ್ನಾಗಿದೆ, ಹೆವಿ ಇದೆ. ಹಾಗಾಗಿ ಇದು ಒಂದು ಗ್ಲಾಸ್ ತೊಗೊಂಬಂದಿದ್ದೀನಿ. MRP 199, ಅಂದರೆ 200 ರುಪೀಸ್ ಇದು ಒಂದು. ಅದಾದಮೇಲೆ ಮಕ್ಕಳಿಗೋಸ್ಕರ ಮತ್ತೆ ಇದು ಒಂದು ಮೈಂಡ್ ಗೇಮ್,
ಅಯ್ಯೋ ಚೆಸ್ಸ.
ಗೇಮ್ಸಿಗೆ ಮಕ್ಕಳಿಗೋಸ್ಕರ ತಗೊಂಬಂದೆ. ಒಂದು ಲೂಡೋ, ಇನ್ನೊಂದು ಚೆಸ್, ಇವೆರಡು ಬರುತ್ತೆ ಇದರಲ್ಲಿ. ಒಂದು ನಿಮಿಷ ಕಣೆ.
ಇಬ್ರು ಆಡ, ನೀನ್ ಚೆಸ್ ಆಡಂತ ಇಲ್ಲ ನಾನು.
ಚೆಸ್ಸು ಲೂಡೋದು ಇದು ಕಿಟ್ಟು ಎರಡು ಬರುತ್ತೆ ಇದರಲ್ಲಿ ಕಾಂಬಿನೇಷನ್ನು ನೋಡಿ. ವೈಟು ಬ್ಲ್ಯಾಕ್ ಪಾನು ಮತ್ತು ಇದು ಲೂಡೋ ಆಡೋದಕ್ಕೆ.
ಲೂಡೋ ಇದು.
ಆಮೇಲೆ ಇದೊಂದು ಬೋರ್ಡು ನೋಡಿ, ಬೋರ್ಡು ಈ ಥರ ಇದೆ, ಚೆಸ್ ಬೋರ್ಡು. ಮತ್ತು ಹಿಂಗೆ ಟರ್ನ್ ಮಾಡಿದರೆ ಲೂಡೋ ಬೋರ್ಡು <laughs> ಈ ಥರದ್ದು ಒಂದು, ಇದೊಂದು ತೊಗೊಂಬಂದ್ವಿ.
Thank you.
So ಇಷ್ಟು ಇವತ್ತು ಶಾಪಿಂಗ್ ಮಾಡಿದ್ದು ಆಯಿತಾ. ನನಗೆ ಮೇನಾಗಿ ಬೇಕಾಗಿದ್ದು ಸರ್ವಿಂಗ್ ಪ್ಲೇಟ್ಸು, ಇದು ಗ್ಲಾಸು, ಆಮೇಲೆ ಸರಿ ಇವೆರಡು ಬೇಕಿತ್ತು. ಹಾಗಾಗಿ ಇವೆರಡು ಮೇನು ನನಗೆ ಬೇಕಾಗಿರೋದು.
ನಿನಗೊಂದು ಅಣ್ಣಗೊಂದು ಸ್ಕೂಲ್ ಬ್ಯಾಗ್ ಅಂತಿರಲ್ಲ, ಆಗೈತೆ ತಾನೇ?
ಮತ್ತು ಮಕ್ಕಳಿಗೆ ಇದು ಬ್ಯಾಗು, ಅದು ಒಂದು.
ಸ್ಕೂಲ್ ಬ್ಯಾಗ್ ಹಾಕ್ಯನಕ್ ಬೇಕಾ ಬೇಡ? ಹಾಂ, ಚೆನ್ನಾಗೈತೆ ಅಂದ್ರೆ ಸ್ಕೂಲ್ ಬ್ಯಾಗಿಗೆ ಹಾಕ್ಯನಕ್ ಬೇಕಾ ಬೇಡ?
ಇನ್ನು ಮಿಕ್ಕಿದ್ದೆಲ್ಲ ಹಾಗೆ ಅವ್ರ ಮಕ್ಕಳಿಗೋಸ್ಕರ ತಗೊಂಡಿದ್ದು. ಅದರಲ್ಲಿ ಇದು ಒಂದು ಚೆನ್ನಾಗಿದೆ, ಜಸ್ಟ್ 100 ರುಪಿ ಅಂದರೆ ನಂಬ್ತೀರಾ ನೋಡಿ, 100 ರೂಪಾಯಿಗೆ ಇಂಥ ಒಂದು ದೊಡ್ಡದು, ತುಂಬ ಚೆನ್ನಾಗಿದೆ.
ಇಲ್ಲ ಅಂದ್ರೆ ನಾನು ಇಲ್ಲ ಅಂದ್ರೆ ನಾನು ಇದನ್ನ ತಗೊಂತೀನಿ ಬ್ಯಾಗ್ ಬೈಕಿಂದು.
ಹಾಗಾಗಿ ಇದು ಒಂದು. ಸೊ ಇದು ಇವತ್ತಿನ ಶಾಪಿಂಗು. ಮತ್ತು ಇವಾಗ ಸ್ನ್ಯಾಕ್ಸ್ ಮಾಡಬೇಕು, ಹಾಗಾಗಿ ಸ್ನ್ಯಾಕ್ಸ್ ಏನು ಬೇಕೋ ಅದನ್ನು ತಂದಿದ್ದೀನಿ. ಬನ್ನಿ, ಬ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ, ಓಕೆನಾ.
ಈಗ ನಾನು ಮತ್ತು ನಮ್ಮ ಮನೆಯವರಿಬ್ಬರು ಕೂತ್ಕೊಂಡು ಚೆಸ್ ಆಡ್ತಾಯಿದ್ದೀವಿ. ನಿಜವಾಗ್ಲೂ ಚೆಸ್ ನನಗೆ ಬರೋದಿಲ್ಲ. ಏನಂದರೆ ಮೊಬೈಲಲ್ಲಿ ನಮಗೆ ಚೆಸ್ ಗೇಮ್ ಅಂತೆಲ್ಲ ಬರುತ್ತಲ್ವ, ಅದರಲ್ಲಿ ನಮ್ಗೆ ಆಪ್ಷನ್ ಕೊಡ್ತಾರೆ, ಇಲ್ಲಿ ಪಾನ್ ಇಟ್ಟರೆ ಈ ಕಡೆ ಇಕ್ಬೋದು ಹಿಂಗೆ ಅಂತ ಕೊಡ್ತಾರೆ. ಬಟ್ ಇದರಲ್ಲಿ ಬೋರ್ಡಲ್ಲಿ ನಿಜವಾಗ್ಲೂ ಬರೋಲ್ಲ. ಬಟ್ ನಮ್ಮ ಮನೆಯವ್ರಿಗೆ ಬರುತ್ತೆ, ಅವರು ಹೇಳ್ಕೊಡ್ತಾಯಿದ್ರು, ಈ ಪಾನ್ ಬಿಟ್ಟರೆ ಹೀಗೆ, ಈ ಪಾನ್ ಬಿಟ್ಟರೆ ಹೀಗೆ ಅಂತ ಅವ್ರು ಹೇಳ್ಕೊಡ್ತಾಯಿದ್ರು. ಆಡ್ತಾ ಹೋಗು, ನಿಂಗೆ ರೂಢಿ ಆಗುತ್ತೆ, ಇದು ಒಂದು ರೀತಿ ಮೈಂಡ್ ಗೇಮ್ ಇದ್ದಂಗೆ ಅಂತ ಎಲ್ಲ ಹೇಳಿದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ತೊಗೊಂಡು ಆಡ್ತಾಯಿದ್ವಿ. ಇದು ಚೆಸ್ ಬಂದುಬಿಟ್ಟು ನನಗೂ ನಮ್ಮ ಮನೆಯವ್ರಿಗೂ ಹಾಗೆ ಮಕ್ಕಳಿಗೂ ಕೂಡ ಕಲಿಸೋಣ ಅಂತ ಹೇಳಿ. ಆಮೇಲೆ ಲೂಡೋ ಅದೆಲ್ಲ ಇವಾಗ 4 ಜನ ಕೂಡ ಆಡ್ತೀವಿ, ಹಾಗಾಗಿ ಲೂಡೋ ಯೂಸ್ ಆಗುತ್ತೆ ಅಂತ ಹೇಳಿ ಅದನ್ನು ಕೂಡ ತೊಗೊಂಡ್ವಿ. ಇಲ್ಲಿ ಕುತ್ಕೊಂಡು ಫಸ್ಟು ಸ್ಟಾರ್ಟ್ ಮಾಡಿದ್ದು ನಾನು ಮತ್ತು ನಮ್ಮ ಮನೆಯವರು. ನನ್ನ ಮಗಳು ನೋಡಿ ಕುತ್ಕೊಂಡು ನೋಡ್ತಾ ಇದ್ದಾಳೆ, ಏನು ಮಾಡ್ತಿದ್ದಾರೆ ಇವರು ಅಂತ ಹೇಳಿ.
ಅಜ್ಜುನು ಜಸ್ಟು ನೋಡ್ತಾ ಇದ್ದ. ಆಮೇಲೆ ನಾವು ಏನು ಮಾಡ್ತೀವಿ ಮಕ್ಕಳು ಅದನ್ನೇ ಕಲಿತಾರಲ್ವ. ಸೊ ಅವರಿಗೆ ಈ ಥರ ಗೇಮ್ಸ್ ಬಗ್ಗೆ ಒಂದು ಸ್ವಲ್ಪ ಅವ್ರಿಗೆ ಅರಿವು ಮೂಡಿಸಿದ್ರೆ ಅವರು ಕೂಡ ಇಂಟ್ರೆಸ್ಟ್ ಕೊಡ್ತಾರೆ, ನೆಕ್ಸ್ಟ್ ಅವರು ಕೂಡ ಕಲೀತಾರೆ ಅಂತ ಹೇಳ್ಬಿಟ್ಟು ನಾನು ಮತ್ತು ನಮ್ಮ ಮನೆಯವರು ಸ್ಟಾರ್ಟ್ ಮಾಡಿದ್ದು. ಸುಮ್ಮನೆ ಆರಾಮಾಗಿ ಕುತ್ಕೊಂಡು ಮೊಬೈಲ್ ನೋಡೋದಕ್ಕಿಂತ ಈ ಥರ ಗೇಮ್ಸ್ ಆಡೋದ್ರಿಂದ ಮಕ್ಕಳು ಕೂಡ ಇಂಪ್ರೂವ್ಮೆಂಟ್ ಮಾಡ್ಕೋತಾರೆ, ಮತ್ತು ನಮಗೂ ಕೂಡ ಒಂದು ರೀತಿ ಮೊಬೈಲಿಂದ ಫ್ರೀ ಆದಂಗೆ ಅನಿಸುತ್ತೆ. ಇಲ್ಲಾಂದರೆ ಎನಿ ಟೈಮ್ ಮೊಬೈಲಲ್ಲೇ ಇರ್ತೀವಿ. ಮೊಬೈಲಲ್ಲಿ ಒಂದು ವೀಡಿಯೋ ನೋಡಿದ್ವಿ ಅಂದರೆ ಕಂಟಿನ್ಯೂ ವೀಡಿಯೋಸ್ನ ನೋಡ್ಕೊತಾನೆ ಇರ್ತೀವಿ, ಒಂದು ಸೆಕೆಂಡ್ಗೂ ಕೂಡ ನಾವು ಸ್ಟಾಪ್ ಮಾಡಲ್ಲ. ಜಸ್ಟ್ ಮೊಬೈಲ್ ನೋಡ್ತಾ ಕುತ್ಕೊಂಡ್ವಿ ಅಂದರೆ ಟೈಮ್ ಹೋಗೋದು ಕೂಡ ಗೊತ್ತಾಗೋದಿಲ್ಲ, ಅದರೊಳಗಡೆನೇ ಮುಳುಗೋಗ್ತೀವಿ. ಹಾಗಾಗಿ ಅದರಿಂದ ಹೊರಗಡೆ ಬರಬೇಕಂದ್ರೆ ಈ ಥರ ಏನಾದರೂ ಗೇಮ್ಸು ಅಥವಾ ಏನಾದರೂ ಒಂದು ಮನೆಯಲ್ಲೇ ಆ್ಯಕ್ಟಿವಿಟೀಸ್ ಆ ಥರ ಇರಬೇಕಲ್ವ, ಹಾಗಾಗಿ ಇದನ್ನು ತಂದ್ಕೊಂಡ್ವಿ. ಸ್ಟಾರ್ಟಿಂಗಲ್ಲಿ ಯಾರಿಗೇ ಆಗಲಿ ಬರದೇ ಇದ್ದರೆ ಗೇಮ್ಸ್ ಸ್ವಲ್ಪ ಇದೇನಪ್ಪ ಅನ್ನೋ ಥರ ಆಗುತ್ತೆ, ನನಗೂ ಕೂಡ ಹಾಗೆ ಅನ್ನಿಸ್ತಾ ಇತ್ತು. ಬಟ್ ಏನಂದರೆ ಆಡ್ತಾ ಆಡ್ತಾ ನಮಗದು ಒಂದು ರೀತಿ ಈಸಿ ಅಂತ ಅನಿಸ್ಬಿಡುತ್ತೆ ಅಲ್ವಾ. ಸೊ ಯಾರಿಗೂ ಕೂಡ ಹುಟ್ಟಿದಾಗ್ನಿಂದನೇ ಎಲ್ಲ ಕೂಡ ಬರಲ್ಲ, ಎಲ್ಲ ಅದನ್ನು ತಿಳ್ಕೊತಾ ತಿಳ್ಕೊತಾ ಕಲ್ಕೋತಾ ಹೋದಾಗಲೇ ಅದರಲ್ಲಿ ನಮ್ಗೆ ಪರ್ಫೆಕ್ಟ್ ಅನ್ನೋದಾಗೋದು. ಎಲ್ಲದರಲ್ಲೂ ಕೂಡ ಯಾರೂ ಕೂಡ ಪರ್ಫೆಕ್ಟ್ ಅನ್ನೋದಿರಲ್ಲ. ಮಾತಾಡೋದ್ರಲ್ಲಾಗಿರ್ಬೋದು ಅಥವಾ ಒಂದು ಆಟ ಆಡೋದ್ರಲ್ಲಾಗಿರ್ಬೋದು, ಇಲ್ಲ ಅಡುಗೆ, ಯಾವುದೇ ವಿಷಯ ತಗೊಂಡ್ರೂ ಕೂಡ ಯಾರೂ 100ಕ್ಕೆ 100% ಪರ್ಫೆಕ್ಟ್ ಅಂತ ಅನ್ನೋರು ಯಾರೂ ಇಲ್ಲ. ಎಲ್ಲರೂ ಒಂದು ಮಿಸ್ಟೇಕ್ ಅನ್ನೋದಾಗುತ್ತೆ. ಮಾಡ್ತಾ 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 ಅಥವಾ ಕಲಿತಾ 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 ನಾವು ಅದನ್ನು ಕಲಿತೇ ಕಲಿತೀವಲ್ವ. ಹಾಗೆ ಇಲ್ಲಿ ನನ್ನ ಮಗಳು ಕುತ್ಕೊಂಡು ಫೋಸ್ ಕೊಡ್ತಾ ಇದ್ಲು. ಆ ಗೊಂಬೆ ತೊಗೊಂಡು ತಂದಾಗಿಂದನೂ ಕೂಡ ಅದನ್ನು ಬಿಡ್ತಾನೇ ಇಲ್ಲ, ಅದನ್ನು ಹಿಡ್ಕೊಂಡೇ ಅಡ್ಡಾಡ್ತಾ ಇದ್ದಾಳೆ. ಅಜಯ್ಗಂತೂ ಕೊಡ್ತಾನೆ ಇಲ್ಲ ನೋಡಿ. ರೆಡ್ ಕಲರ್ ಒಂದಿದೆ ಆಲ್ರೆಡಿ ನಮ್ಮ ಮನೆಯಲ್ಲಿ, ಇದು ಒಂದು ಇರಲಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ತೊಗೊಂಡ್ರು. ಇದರಲ್ಲಿ ಅಂದರೆ ತುಂಬ ವೆರೈಟಿ ಇದ್ವು, ಸ್ಕ್ವಯರ್ ಶೇಪಲ್ಲಿ ಅದೆಲ್ಲ. ಆದರೆ ಅದನ್ನು ಇಕ್ಕೋದಕ್ಕೆ ಒಂದು ಸ್ಪೇಸ್ ಅನ್ನೋದು ಬೇಕು. ಸದ್ಯ ಇದು ಇದ್ದರೆ ಮಕ್ಕಳು ಆಟ ಆಡ್ತಾರೆ, ಇಲ್ಲ ಅದನ್ನ ಇಟ್ಕೊಂಡು ಮಲ್ಕೊಳೋಕ್ಕೆ ಆ ಥರ ಇದು ಮಾಡ್ತಾರೆ ಅಂತ ಹೇಳಿ ಇದನ್ನು ತೊಗೊಂಬಂದಿದ್ದು. ನಮ್ಮ ಮನೆಯವ್ರಿಗಂತೂ ಮಗಳಿಗೆ ಏನು ಕೊಡಿಸಿದ್ರು ಕೂಡ ಅವ್ರಿಗೆ ಏನೂ ಅನಿಸಲ್ಲ. ನನಗೇನಾದರೂ ಜಾಸ್ತಿ ಖರ್ಚು ಮಾಡಿಬಿಟ್ರೆ ಜಾಸ್ತಿ ಖರ್ಚು ಮಾಡ್ತಿದ್ದೀಯಾ ಅಂತಾರೆ, ಬಟ್ ಮಗಳಿಗೆ ಅವ್ರು ಎಷ್ಟು ಬೇಕಾದ್ರೂ ಖರ್ಚು ಮಾಡ್ಬೋದು. ಇದು ಒಂದು ಜಲಸ್ ನನಗೆ, ಬಟ್ ಏನು ಮಾಡೋದಕ್ಕಾಗಲ್ಲ. ಸೊ ಈ ಥರ ಇವಾಗ ನಾವು ಸ್ನ್ಯಾಕ್ಸ್ ಎಲ್ಲ ಮನೇಲಿ ಮಾಡಿದ್ವಿ, ಮಾಡಿ ಅದನ್ನೆಲ್ಲ ತಿಂದಿದ್ದಾದಮೇಲೆ ಕುತ್ಕೊಂಡು ಈ ಥರ ಗೇಮ್ ಆಡ್ತಾಯಿದ್ವಿ. ಸ್ನ್ಯಾಕ್ಸ್ ಅಂತ ಬಂದರೆ ಮಂಡಕ್ಕಿ, ಮಿರ್ಚಿ, ಆಮೇಲೆ ಈರುಳ್ಳಿ ಬಜ್ಜಿ ಮಾಡಿದ್ದೆ. ಅದನ್ನೆಲ್ಲ ತಿಂದು ಇವಾಗ ಕುತ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದೀವಿ. ಟೈಮ್ ಪಾಸ್ ಮಾಡಿಕೊಂಡು ನಮ್ಮ ಮನೆಯವರು ಹೇಳ್ಕೊಡ್ತಾಯಿದ್ರು. ನನ್ನ ತಲೆಯಲ್ಲಿ ಹುಳ ಬಿಟ್ಟಂಗಾಗಿತ್ತು. ಹಾಗೆ ಸ್ವಲ್ಪ ಹ್ಞೂ ಅಂತ ಅಂದ್ಕೊಂಡು ಗೇಮ್ನ ಕಂಟಿನ್ಯೂ ಮಾಡಿದೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.